ನನ್ನ ಹೆಸರು ಗುರುಪ್ರಸಾದ್ ಅಂತ, ಪೊಲೀಸ್ ಡಿಪಾರ್ಟ್ಮೆಂಟ್. ನನ್ನ ಮಗ ವೆಂಕಟ್ ಕುಶಾಲ್ ಟೆಂತ್ ಓದ್ತಾ ಇದ್ದಾನೆ ಇಲ್ಲಿ. ಪ್ರೀ ನರ್ಸರಿಯಿಂದ ಇಲ್ಲೇ ಓದ್ತಾ ಇರೋದು. ಒಳ್ಳೆ ಟೀಚರ್ಸ್, ಒಳ್ಳೆ ಎಜುಕೇಶನ್, ಒಳ್ಳೆ ಡಿಸಿಪ್ಲಿನ್ ಎಲ್ಲ ಚೆನ್ನಾಗಿದೆ. ವರ್ಷ ವರ್ಷ ಇವ್ರು ಇಂಪ್ರೂವ್ ಆಗ್ತಾ ಇದ್ದಾರೆ. ಹುಡುಗರು ತುಂಬಾ ಚೆನ್ನಾಗಿದೆ. ಇಲ್ಲಿ ನನ್ನ ಫ್ರೆಂಡ್ಸ್ ಇದ್ದಾರೆ, ಭೂಷಣ್ ಇವರು ಒಳ್ಳೆ ಹುಡುಗರಿಗೆ ಒಳ್ಳೆ ಫಿಟ್ನೆಸ್ ಇಂದ ಹಿಡಿದ್ಬಿಟ್ಟು ಒಳ್ಳೆ ಡಿಸಿಪ್ಲಿನ್ ಅಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ವರ್ಷ ವರ್ಷನೂ ಇದು ಯಾವ ತರ ನಡೀತಾ ಇದೆ. ಈ ವರ್ಷ ತುಂಬಾ ಚೆನ್ನಾಗಿದೆ ಪ್ರೋಗ್ರಾಮ್. ನಾನು ಅನ್ಕೊಂಡಿರ್ಲಿಲ್ಲ ಈ ತರ ಮಾಡ್ತಾರಂತ. ಎಕ್ಸಲೆಂಟ್ ಪ್ರೋಗ್ರಾಮ್ ಮಾಡಿದ್ದಾರೆ. ನನ್ನ ಕಡೆಯಿಂದ ಇವರಿಗೆ ಧನ್ಯವಾದಗಳು. ಆ ರವಿ ಕೊರಿಯೋಗ್ರಾಫರ್ ರವಿ ಅವರು ಇನ್ನೂ ಸೂಪರ್ ಆಗಿ ಮಾಡಿದ್ದಾರೆ. ಅವರು ಅವರು ಒಂದೊಂದು ವರ್ಷಕ್ಕೂ ಒಂದೊಂದು ವೆರೈಟಿ ಮಾಡ್ತಾ ಇದ್ದಾರೆ. ಇನ್ನೂ ಒಳ್ಳೊಳ್ಳೆ ಪ್ರೋಗ್ರಾಮ್ಸ್ ಇದೆ ಅಂತ ಇಲ್ಲಿ ಅದನ್ನ ನೋಡ್ಕೊಂಡು ಹೋಗಿ ತುಂಬಾ ನಮ್ ನಮ್ಮ ಮನೆಯಿಂದನೇ ಒಂದ್ ಇಪ್ಪತ್ತು ಜನ ಬಂದವ್ರೆ. ಅಷ್ಟು ಚೆನ್ನಾಗಿದೆ. ಈ ಈ ಶಾಲೆ ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗ್ಲಿ, ಎಲ್ಲರೂ ಒಳ್ಳೆ ಹೆಸರು ಬರ್ಲಿ ಅಂತ ಕೋರ್ಕೊಂತ ಇದ್ದೀನಿ.
ಮಾಮೂಲಿಯಾಗಿ ಕಾಮನ್ ಆಗಿ ಎಜುಕೇಶನ್ ಒಂಥರ ಇಲ್ಲಿ ಒಂಥರ ಡಿಫ್ರೆಂಟ್ ಆಗಿ ಏನೆಲ್ಲ ನೋಡಿದ್ರೆ ನಿಮ್ಮ ಮಗು?
ಅಲ್ಲ, ಎಲ್ಲ ಎಲ್ಲ ಶಾಲೆಯಲ್ಲಿ ಖಾಲಿ ಎಜುಕೇಶನ್ ಮಾತ್ರನೇ ಕೊಡ್ಬೋದು. ಬಟ್ ಇಲ್ಲಿ ಡಿಸಿಪ್ಲಿನ್, ಕಲ್ಚರ್ ಮತ್ತೆ ಆಕ್ಟಿವಿಟೀಸ್ ಎಲ್ಲ ಮಿಕ್ಸ್ ಇರುತ್ತೆ. ಇದರಲ್ಲಿ ಎಲ್ಲಾ ರೀತಿ ಎಲ್ಲ ಎಲ್ಲ ಡೆವಲಪ್ಮೆಂಟ್ ಮಕ್ಕಳಿಗೆ ಏನ್ ಬೇಕು ಅದೇ ಕೊಡ್ತಾರೆ ಅವರು. ಫಿಸಿಕಲ್ ಅಲ್ಲಿ ಏನ್ ಕೊಡ್ಬೇಕು, ಮೆಂಟಲ್ ಏನ್ ಕೊಡ್ಬೇಕು, ಭಕ್ತಿ ಭಾವ ಏನು, ಆ, ನಮ್ಮ ಏನಿದೆ ಕಲ್ಚರ್ ಅದೆಲ್ಲ ಹೇಳ್ಕೊಡ್ತಾರೆ ಅವರು. ವರ್ಷ ವರ್ಷ ಕೂಡ ಎಲ್ಲ ಖಾಲಿ ಎಜುಕೇಶನ್ ಕೊಡಲ್ಲ ಅವರು. ಥ್ರೂಔಟ್ ಅವ್ರ ಮಗು ಏನೇನ್ ಬೇಕು, ಆರಾಮಾಗಿ ಏನೇನ್ ಕಲಿಬೇಕು, ಈಸಿಯಾಗಿ ಕಲಿಯೋದು ಮಾಡ್ತಾ ಇದಾರೆ.
ಇಲ್ಲಿ ಮ್ಯಾನೇಜ್ಮೆಂಟ್ ಪ್ರತಿ ವರ್ಷನೂ ಒಂದು ಹೊಸ ಕಾನ್ಸೆಪ್ಟ್ ಅಲ್ಲಿ ಒಂದು
ಹೌದು, ಈ ಸತಿ ಬಂದಿದೆ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ಬಿಟ್ಟು. ಈ ಅಹಂ ಬ್ರಹ್ಮಾಸ್ಮಿ ಅನ್ನೋದು ಅದ್ ನಮ್ಮಲ್ಲಿರೋ ಅಹಂ ಅನ್ನು ಕಮ್ಮಿ ಮಾಡಿ ವಿದ್ಯಾಭ್ಯಾಸ ಚೆನ್ನಾಗಿ ಗುರುಗಳಿಗೆ ಭಕ್ತಿ ಕೊಡ್ಬೇಕು, ಗುರುಗಳಿಗೆ ಆ ಮರ್ಯಾದೆ ಕೊಡ್ಬೇಕು, ಅಕ್ಕ ಪಕ್ಕ ಎಲ್ಲ ಚೆನ್ನಾಗಿರ್ಬೇಕು. ಆ ತರ ಇದು ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ಬಿಟ್ಟು.
ಕೊನೆಯದಾಗಿ ಶಾಲೆ ಬಗ್ಗೆ ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ?
ಶಾಲೆ ನಾನು ನನ್ನ ಮಗನ ಎಲ್ ಕೆ ಜಿ ನರ್ಸರಿ ಹಾಕಿರೋದು. ಶಾಲೆ ಡಿಸಿಪ್ಲಿನ್ ಬಗ್ಗೆ ಮನೋಭಾಗ ಏನು ಆಗ್ಲಿ ಬಂದ್ಕೊಂಡು ಹೋಗುವಂತ ಶಾಲೆ ಇದು. ಇದರಲ್ಲಿ ಇಲ್ಲಿ ಪಾರ್ಶಾಲಿಟಿ ಇಲ್ಲ. ಸೂಪರ್ ಸೂಪರ್ ಸ್ಕೂಲ್ ಇದು. ಯಾರಾದ್ರೂ ಬಂದು ಇಲ್ಲಿ ಸೇರಿಸ್ಬೋದು. ಸೂಪರ್ ಜನ super, education super, culture super, discipline super, ಪ್ರತಿಯೊಂದು ಸೂಪರ್. ಇಲ್ಲಿ ನನ್ನ ಮಗ ಟೆಂತ್ ಮುಗ್ದೋಗ್ತಾ ಇದೆ, ನಮ್ಗೆ ಬೇಜಾರು ಆಗ್ತಾ ಇದೆ. ಒಂದು ಕುಟುಂಬ ಬಿಟ್ಟು ಹೋಗ್ತಾ ಇದೀವಿ, ಭೂಷಣ್ ಬಿಟ್ಟು ಹೋಗ್ತಾ ಇದೀವಿ, ರವಿ ಮೇಡಮ್, ಅನಿತಾ ಮೇಡಮ್ ಎಲ್ಲರೂ ಬಿಟ್ಟು ಹೋಗ್ಬೇಕಾದ್ರೆ ತುಂಬಾ ಒಂಥರ ನೋವಿದೆ ಇದು.
ಎಸ್ ಎಲ್ ಸಿ ಮಾಡಿದ ಮುಂದೆ ಏನಾದ್ರು ಪಿ ಯು ಸಿ ಸ್ಟಾರ್ಟ್ ಮಾಡಿದ್ರೆ ಏನಾದ್ರು
ಪಿ ಯು ಸಿ ಮಾಡಿದ್ರೆ ನಮ್ಮ ಹುಡುಗನ್ ಇಲ್ಲೇ, ಯಾವ ಪಿ ಯು ಸಿಗೂ ಇಲ್ಲೇ, ಮುಂದೆನೂ ಇಲ್ಲೇ ಅಂತ ಒಳ್ಳೆ ಒಳ್ಳೆ ಕಲ್ಚರ್ ಇದೆ, ಒಳ್ಳೆ ಟೀಚರ್ಸ್ ಇದಾರೆ. ಕಷ್ಟ ಸುಖಕ್ಕೆ ಸ್ಪಂದಿಸ್ತಾರೆ ಇವರು. ಅಂತ ಟೀಚರ್ಸ್ ಇರೋದಿಲ್ಲ. ಇಂಥವ್ರು ಇರ್ಬೇಕು ಡಿಸಿಪ್ಲಿನ್ಗೆ. ಹುಡುಗರು ಭಯ ಭಕ್ತಿ, ರೋಡಲ್ಲಿ ಹೋಗೋ ಭಯ ಪಡ್ತಾರೆ ಹುಡುಗರಿದ್ರೆ.
ಸಮಾರಂಭ ತುಂಬಾ ಸಂಭ್ರಮದಿಂದ ನಡೀತಾ ಇದೆ. ಮೊದಲನೇದಾಗಿ ನಾನು ಈ ಶಾಲೆಯ ಸಮಸ್ತ ಮ್ಯಾನೇಜ್ಮೆಂಟ್ ಅವರಿಗೆ, ಶಿಕ್ಷಕರಿಗೆ ಮತ್ತು ಈ ಶಾಲೆಗೆ ಮಕ್ಕಳನ್ನ ಕಳಿಸಿರ್ತಕ್ಕಂಥ ಪೋಷಕರಿಗೆ ಮೊದಲನೇದಾಗಿ ನಮಸ್ಕಾರ ಮತ್ತು ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಈ ಕಾರ್ಯಕ್ರಮ ನೋಡ್ತಾ ಇದ್ರೆ ಈ ಮಕ್ಕಳ ಈ ಹಾಡು, ಈ ನೃತ್ಯ ಎಲ್ಲ ನೋಡ್ತಾ ಇದ್ರೆ ನಮ್ಮ ಕಾಲದ ನಾವು ಮಕ್ಕಳಾಗಿದ್ದಾಗ ಒದಾಡ್ತಾ ಇದ್ದಂತಹ ಸಂದರ್ಭ, ಆಟ ಆಡ್ತಾ ಇದ್ದಂತ ಸಂದರ್ಭ, ಹಾಡ್ತಿದ್ದಂತ ಸಂದರ್ಭ, ಕುಣಿತಾ ಇದ್ದಂತ ಸಂದರ್ಭ, ಮತ್ತೆ ಅಪ್ಪ ಅಮ್ಮನಿಂದ ಬೈಸ್ಕೊಂಡಿದ್ದು, ತಿನ್ಸ್ಕೊಂಡಿದ್ದು, ಮೇಷ್ಟ್ರಿಂದ ಪಾಠ ಕೇಳಿದ್ದು, ಬೈಸ್ಕೊಂಡಿದ್ದು ಎಲ್ಲ, ಮತ್ತು ಎಲ್ಲ ಗೆಳೆಯರೊಂದಿಗೆ ಆಟ ಆಡಿದ್ದು ಎಲ್ಲ ಆ ಆ ದಿನಗಳು ಬಹಳ ತುಂಬಾ ಸಂಭ್ರಮದಿಂದ ನೆನಪಾಗ್ತಾ ಇದೆ. ಈಗ ಈ ಒಂದು ವಾರ್ಷಿಕ ಸಮಾರಂಭದ ಶೀರ್ಷಿಕೆ ಇದೆಯಲ್ಲ, ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿ, ಇದು ನಮ್ಮ ಭಾರತೀಯ ಸಾಂಸ್ಕೃತಿಕ ವಿದ್ವತ್ ಪರಂಪರೆನಲ್ಲಿ ಬಹುದೊಡ್ಡ ತಾತ್ವಿಕವಾಗಿರ್ತಕ್ಕಂಥ ಒಂದು ವಿಚಾರ, ತತ್ವವನ್ನ ಹೇಳುವಂತ ವಿಚಾರ. Who is the God, who is the man ಅಂತ ಹೇಳುವಾಗ, ನಾವೆಲ್ಲ ಯಾರು ಅಂತ ಹೇಳುವಾಗ ಈ ಮಾತನ್ನ ಮತ್ತೆ ಮತ್ತೆ ಹೇಳಲಾಗ್ತದೆ, ಅಹಂ ಬ್ರಹ್ಮಾಸ್ಮಿ ಅಂತ. ಈ ಪ್ರಪಂಚದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನು ಸಹ ಆ ಒಂದು ಸೃಷ್ಟಿಯ ಒಂದು ಅಂಶವಾಗಿಯೇ ಈ ಒಂದು ಜಗತ್ತಿಗೆ ಕಾಲಿಡ್ತಾ ಇರತಕ್ಕಂಥ ಒಂದು ಬಹುದೊಡ್ಡ ಆಶಯ ಇರುವಂತದ್ದು. ನಾವೆಲ್ಲರೂ ಸಹ ಆ ಒಂದು ಎಟರ್ನಲ್ ಆಗಿರ್ತಕ್ಕಂತಹ ಸೃಷ್ಟಿಯ ಪ್ರತಿಯೊಂದು ಭಾಗ, ನಾವೇನೋ ಭಿನ್ನ ಭಿನ್ನ ಯಾವುದೇ ರೀತಿಯ ಡಿಸ್ಕ್ರಿಮಿನೇಷನ್ಸ್ ನಮ್ಮ ನಡುವೆ ಇಲ್ಲ. ಅದು ನಾವು ಮಾಡ್ಕೊಂಡಿರ್ತಕ್ಕಂಥದ್ದು. ಅವ ಅಲ್ಲಿ ನಾವು ಕನೆಕ್ಟ್ ಆಗ್ಬೇಕು ಅಂತಂದ್ರೆ, ಎಟರ್ನಲ್ ಆಗಿ ನಾವು ಕನೆಕ್ಟ್ ಆಗ್ಬೇಕು ಅಂತಂದ್ರೆ, ಯೂನಿವರ್ಸಲ್ ಆಗಿ ನಾವು ಕನೆಕ್ಟ್ ಆಗ್ಬೇಕಂದ್ರೆ ಥ್ರೂ ಅವರ್ ನಾಲೆಡ್ಜ್ ನಾವು ಅದನ್ನ ಕನೆಕ್ಟ್ ಆಗೋದಕ್ಕೆ ಸಾಧ್ಯ. ಅದನ್ನ ಈ ಅಹಂ ಬ್ರಹ್ಮಾಸ್ಮಿ ಹೇಳುತ್ತೆ. ಈ ಮಾತನ್ನ ಕೇಳಿದಾಗೆಲ್ಲ ಈಗಾಗ್ಲೇ ಅಜ್ಜಿ ಬಗ್ಗೆ ಹೇಳಿದ್ರು, ಅಜ್ಜಿ ಹೇಳಿದ ಕತೆ, ಅಜ್ಜಿ ಹೇಳಿದ ಹಾಡು, ಅದೆಲ್ಲ ಅದ್ರ ಬಗ್ಗೆ ತುಂಬಾ ಎಮೋಷನಲ್ ಆಗಿ ನಮಗೆ ಟಚ್ ಆಗೋ ತರ ಮಕ್ಕಳು ಅದನ್ನ ಹಾಡಿ ಡಾನ್ಸ್ ಮಾಡಿ ತೋರಿಸಿದ್ರು. ಆ ಮ ಆ ಅಜ್ಜಿ ಅಂತ ಅಜ್ಜಿರು ಸಾವಿರಾರು ವರ್ಷಗಳ ಹಿಂದೆ ಒಂದು ಮಾತನ್ನ ಜನಪದದಲ್ಲಿ, ಫೋಕ್ಲೋರ್ ಅಲ್ಲಿ ಒಂದು ಹಾಡನ್ನ ಹೇಳಿದ ತ್ರಿಪದಿ.